ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತು ಭಾನುವಾರ. ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಬೆಳಗ್ಗೆ ಎದ್ದದ್ದು ಸ್ವಲ್ಪ ಲೇಟ್ ಆಯಿತು, ಏಕೆಂದರೆ ಮಕ್ಳಿಗೂ ಸ್ಕೂಲ್ ರಜೆ ಇರೋದ್ರಿಂದ ನಾವು ಭಾನುವಾರ ಲೇಟಾಗಿ ಎದ್ದೇಳೋದು. ಹಾಗಾಗಿ ಅವ್ರಿಗೂ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟು ಬಾಳೆಹಣ್ಣು ಕೂಡ ತಿನ್ನೋದಕ್ಕೆ ಕೊಟ್ಟೆ. ಏಕೆಂದರೆ ಬ್ರೇಕ್ಫಾಸ್ಟ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ ಬಾಳೆಹಣ್ಣು ಮತ್ತು ಹಾಲು ಕುಡೀಲಿ ಅಂತೇಳಿ ಅವ್ರಿಗೂ ಹಾಲು ಕಾಯಿಸ್ಕೊಟ್ಟು ಬಿಸಿ ಬಿಸಿ ನಾನು ಒಂದು ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡೆ. ಮತ್ತು ಇವತ್ತು ಏನಾದರೂ ಸ್ಪೆಷಲ್ ಮಾಡೋಣ ಅಂತೇಳಿ ಇಲ್ಲಿ ನಾನು ಮಟನ್ನ ತರಿಸಿದ್ದೀನಿ. ತುಂಬ ದಿನವೇ ಆಗಿತ್ತು ಮಟನ್ ಮಾಡಿ, ಅದಕ್ಕೋಸ್ಕರ ಅದನ್ನೇ ತರಿಸಿದೆ.
ಮಟನ್ ಕರಿ ಮಾಡ್ತಿದ್ಯಾ?
ನಾನಿಲ್ಲಿ 1 kg ಆಗುವಷ್ಟು ಮಟನ್ ತರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಈ ಕಡೆ ಬಲ್ತಿರೋದು ಇರಲಿಲ್ಲ, ತುಂಬ ಎಳಸು ಅನ್ನಿಸ್ತಿರ್ಲಿಲ್ಲ, ಕರೆಕ್ಟಾಗಿತ್ತು ಅಂತಲೇ ಹೇಳ್ಬೋದು. ಆ ರೀತಿ ಮಟನ್ ನಮ್ಗೆ ಸಿಕ್ಕಿದ್ರಂತೂ ತುಂಬಾ ಚೆನ್ನಾಗಾಗುತ್ತೆ, ಸಾಂಬಾರಾಗಲಿ ಅಥವಾ ಕರಿ ಆಗಲಿ. ನಾನು ಏನು ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನನ್ನ ಮಗನೇ ಹೇಳ್ಬಿಟ್ಟ.
ಯಾಕಲ್ಲಿ ಕೂತಿದ್ಯಾ? ಕೆಳಕ್ಕೆ ಇಳ್ದ್ಬಿಟ್ಟು ನೋಡು. ನೀನ್ ದೊಡ್ಡಕ್ ಬಿಳಿ ಕಾಣಿಸ್ತೈತೆ.
ದೊಡ್ಡಕ್ ಬೆಳಿ ದಿನ ಒಂದ್ ವಾರ.
ಒಂದ್ ವಾರದ ಬೆಳಕ್ ನೀನ್ ತಿನ್ಬೇಕು ತಾನೆ ಎಲ್ಲಾನೆ. ನಾನು ನೋಡು ನಿನ್ಕಿಂತ ದಪ್ಪ.
ಚೆನ್ನಾಗಿ ತಿಂದ್ರೆ ತಾನೇ ಬೆಳೆಯೋದು.
ಚಿಕನು ಮಟನು ಅದೆಲ್ಲ ತಿನ್ಬೇಕಪ್ಪ, ಆವಾಗ ಬೆಳೆಯೋದು. ಓಯ್ ಮಡ್ಗೋದುನಾ?
ಅವೆಲ್ಲ ತೆಗಿಬಾರ್ದು.
ಈ ಕಡೆ ಈ ಕಡೆ.
ಇನ್ನು ನಾನಿಲ್ಲಿ ಮಟನ್ ಕರಿ ಮಾಡೋದಕ್ಕೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು 2 ಸಲ 3 ಸಲ ತೊಳ್ಕೊಂಡಿದ್ದೀನಿ ಮಟನ್ನ. ಅದನ್ನು ನಾನು ಈ ಕುಕ್ಕರ್ ಒಳಗಡೆ ಹಾಕಿ ಸ್ವಲ್ಪ ಅರಿಶಿನದ ಪುಡಿ, ಒಂದು ಡ್ರಾಪ್ ಎಣ್ಣೆ, ಹಾಗೆ ಒಂದು ಪಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಉಪ್ಪನ್ನು. ಜೊತೆಗೆ ಒಂದು ಲೋಟ ನೀರು ಸೇರಿಸಿ ನಾನಿಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ನಾನು ರೈಸ್ ಕೂಡ ಇಟ್ಕೊಂಡಿದ್ದೀನಿ. ಆ ಮಟನ್ ಏನಿದೆ ಅದನ್ನು ನಾನು 4ರಿಂದ 5 ವಿಷಲು ಕೂಗಿಸ್ಕೊಂಡಿದ್ದೀನಿ. ಮುಂಚೆನೇ ನಾವು ಈ ರೀತಿ ಕುಕ್ಕರ್ಗೆ ಹಾಕಿ ಇಟ್ಬಿಟ್ರೆ ಟೈಮು ಕೂಡ ಸೇವ್ ಆಗುತ್ತೆ. ಆ ಟೈಮಲ್ಲಿ ನಾವೇನಾದರೂ ಬೇರೆ ಮಸಾಲೆನ ರುಬ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಆದಷ್ಟು ಮಟನ್ ಪೀಸು ಚೆನ್ನಾಗಿ ಬೆಂದ್ರೇ ನಮಗೆ ಮಟನ್ ಕರಿ ಚೆನ್ನಾಗಿ ಟೇಸ್ಟ್ ಬರೋಕ್ಕೆ ಸಾಧ್ಯ. ಇನ್ನು ಇದಕ್ಕೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಸ್ವಲ್ಪ ಹಸಿ ತೆಂಗಿನಕಾಯಿ ಪೀಸ್ಗಳಾಗಿ ಮಾಡಿ ತುರ್ಕೊಂಡು ಹಾಕೋಬೋದು. ನಾನಿಲ್ಲಿ ಪೀಸ್ಗಳು ಮಾಡಾಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆಯಷ್ಟು ಈರುಳ್ಳಿ, ಒಂದೆರಡು ಬ್ಯಾಡಗೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇದರೊಳಗಡೆ ಸೇರಿಸಿ, ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಹಾಗೆ ಸ್ವಲ್ಪ ಕಾಳು ಮೆಣಸು, ಹಾಗೆ ಚಕ್ಕೆ, ಲವಂಗ ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಕೂಡ ನಾನು ಇದರೊಳಗಡೆ ಸೇರಿಸಿ, ಜೊತೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ನಾನೆಲ್ಲ ಕೈ ಅಳತೆಲೇ ಹಾಕೋತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲನೂ ಕೂಡ ನಾನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆ 1 ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಖಾರಕ್ಕೆ ತಕ್ಕನಂಗೆ 1 ಸ್ಪೂನಷ್ಟು, ಇಲ್ಲ ಅಂದರೆ ಒಂದೆರಡು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನೂ ಕೂಡ ನಾನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ನಂತರ ಇದಕ್ಕೆ 1 ಸ್ಪೂನಷ್ಟು ಅರಿಶಿಣದ ಪುಡಿ, ಅರಿಶಿಣದ ಪುಡಿ ಇರಲೇಬೇಕಲ್ವ ಮಟನ್ ಚಿಕನ್ ನಾವೇನೇ ನಾನ್ ವೆಜ್ ಮಾಡಿದ್ರೂ ಅರಿಶಿಣದ ಪುಡಿ ಸೇರಿಸಿದ್ರೇ ಕಲ್ಲರು ಅಂತ ಹೇಳ್ಬೋದು. ಅದನ್ನು ಕೂಡ ಇದರೊಳಗಡೆ ಸೇರಿಸಿ, ಇದ್ರ ಜೊತೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಕೂಡ ಸೇರಿಸಿ ನುಣ್ಣಗೆ ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಬೇಕು ಅಂದರೆ ರುಬ್ಕೊಳ್ಳೋದಕ್ಕೇ ಸ್ವಲ್ಪ ಪುದೀನ ಸೊಪ್ಪನ್ನು ಬಳಸ್ಕೋಬೋದು, ನಾನಿಲ್ಲಿ ಬಳಸ್ಕೊಂಡಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇದಕ್ಕೆ ನಾನು ಯಾವುದೇ ರೀತಿ ಸಾಂಬಾರು ಪುಡಿ ಅಂದರೆ ನಾನ್ ವೆಜ್ ಸಾಂಬಾರು ಪುಡಿನ ನಾನು ಬಳಸಿಲ್ಲ. ಬರೀ ಈಗ ಏನು ಆ್ಯಡ್ ಮಾಡ್ಕೊಂಡಿದ್ದೀನೋ ಅಷ್ಟೇ ಐಟಮ್ಸ್ನ ಹಾಕಿ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಜೊತೆಗೆ ಹಾಗೆ ಒಂದೆರಡು ಟೊಮೊಟೊ ಪೀಸ್ಗಳನ್ನು ಕಟ್ ಮಾಡಿ ಅದನ್ನು ಬೇರೆ ಸಪ್ರೇಟಾಗಿ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಟೊಮೊಟೊನ ಫ್ರೈ ಮಾಡುವಾಗಲೂ ಹಾಕ್ಬೋದು, ಆದರೆ ಈ ರೀತಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ ಕರಿ ಏನಿದೆ ಅದು. ನೋಡ್ತಾ ಇರ್ಬೋದು ಮಟನ್ ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಂಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿ ಮುಂಚೆನೇ ನಾವು ಮಟನ್ನ ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಳ್ಳೋದ್ರಿಂದ ಬೇಗ ಅಂದರೆ ಬೇಗನೆ ಒಂದು 10ರಿಂದ 15 ನಿಮಿಷದ್ರಲ್ಲೆಲ್ಲ ನಮಗೆ ಮಟನ್ ಕರಿ ರೆಡಿಯಾಗಿ ಹೋಗ್ಬಿಡುತ್ತೆ. ಇನ್ನು ಆ ಮಟನ್ನೆಲ್ಲ ಬೇರೆ ಸಪ್ರೇಟ್ ತೆಗೆದಿಟ್ಟು ಅದೇ ಕುಕ್ಕರ್ಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಅದರಲ್ಲೇ ಮಟನಲ್ಲೇ ಸಾಕಷ್ಟು ಎಣ್ಣೆ ಬಿಟ್ಕೊಬಿಡುತ್ತೆ ಕೊನೆಯಲ್ಲಿ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ಸೋಂಪು ಕಾಳನ್ನ ಹಾಕಿ 1 ಕಪ್ಪಷ್ಟು ಈರುಳ್ಳಿನ ಸ್ಲೈಸಸ್ ಹಾಕಿ ಕಟ್ ಮಾಡಿ ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ ಕಲರ್ ಚೇಂಜ್ ಆಗೋ ತನಕ. ಈ ಹಂತದಲ್ಲೇ ಇದಕ್ಕೆ 1ರಿಂದ 2 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ನಾನು ಇದರೊಳಗಡೆ ಸೇರಿಸಿ, ನಂತರ ನಾನೇನು ಬೇಯಿಸಿ ಎತ್ತಿಟ್ಕೊಂಡಿದ್ನೋ ಮಟನ್ನು ಕೂಡ ಇದರೊಳಗಡೆ ಸೇರಿಸ್ತಾ ಇದ್ದೀನಿ.
ಆಹಾ, ಘಮ ಘಮ ಅಂತೈತೆ.
ಲಮ್ಮ ಲಮ್ಮ ಶಮ ಬಲೆ ಬಲೆ ಓ ಬಲೆ ಬಲೆ ಓ ಶಾಬ ಶಾಬ
ಓ ಬಲೆ ಬಲೆ ಏ ಬಲೆ ಬಲೆ ಏ ಬಲೆ ಏ ಶಬ ಶಬ ಓ ಶಬ ಶಬ ಓ ಬಲೆ ಬಲೆ ಓ ಶಬ
ಓ ಶಾಬ ಶಾಬ ಓ ಬಲೆ ಬಲೆ ಓ ಬಲೆ ಬಲೆ ಓ ಬಲೆ ಬಲೆ.
ಶಬ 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 ಶಬ.
ಆ ಥರ ಬೇಡ. ಓ ಬಲೆ ಬಲೆ ಅಂತೀನಲ್ವಾ ನೀನುವೇ ಓ ಬಲೆ ಬಲೆ ಅನ್ಬೇಡ. ಓ ನೀನು ಅಲ್ಲ, ನಾನು ಓ ಬಲೆ ಬಲೆ ಅಂತೀನಲ್ವಾ, ನೀನು ಓ ಶಾಬ ಶಾಬ ಅನ್ನು ಅನ್ನು. ಓ ಬಲೆ ಬಲೆ.
ಓ ಶಬ ಶಬ.
ಕೇಳಿಸ್ಕೊತಾ ಇರ್ಬೋದು ನೀವು, ಹುಡುಗರು ಕೂಡ ಇಲ್ಲೇ ಅಡುಗೆ ಮನೇಲೇ ಇದ್ದರು. ಅವರು ಏನೇನೋ ಮಾತಾಡ್ತಾಯಿದ್ರು, ನಾನು ಅವ್ರ ಮಾತುಗಳನ್ನ ಕೇಳಿಸ್ಕೊಂಡು ಮಾಡ್ತಾಯಿದ್ದೆ. ಹಾಗೆ ಇದು ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಜಾಸ್ತಿ ಏನು ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ, ಏಕೆಂದರೆ ನಾವು ಮುಂಚೆನೇ ಬೇಯಿಸಿ ಎತ್ತಿಟ್ಕೊಂಡಿರ್ತೀವಿ ಮಟನ್ ಪೀಸ್ನ. ಹಾಗಾಗಿ ಸ್ವಲ್ಪ ಫ್ರೈ ಮಾಡಿ ಆಗಿದ್ಮೇಲೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ಹಾಗೆ ಸ್ವಲ್ಪ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ ಟೊಮೊಟೊನು ಕೂಡ ಈ ಹಂತದಲ್ಲೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನೂ ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆದಷ್ಟು ಮಟನ್ ಕರಿ ತುಂಬ ಅಂದರೆ ತುಂಬಾ ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ನಾನಿಲ್ಲಿ ತುಂಬ ಗಟ್ಟಿಯಾಗೂ ಮಾಡ್ತಾಯಿಲ್ಲ, ಇಲ್ಲ ತೆಳುವಾಗೂ ಮಾಡ್ತಾಯಿಲ್ಲ, ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಏಕೆಂದರೆ ಸಾಯಂಕಾಲ ನಮಗೆ ರೈಸ್ ಕೂಡ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಮೀಡಿಯಮಾಗಿ ಮಾಡ್ತಾಯಿದ್ದೀನಿ. ಮತ್ತು ಕೊನೆಯದಾಗಿ ನಾನಿಲ್ಲಿ ಸ್ವಲ್ಪ ಅದು ಬೇಯಿಸಿ ಏನು ಎತ್ತಿಟ್ಕೊಂಡಿದ್ನೋ ಆ ನೀರನ್ನು ಕೂಡ ನಾನು ಚೆಲ್ಲಕ್ಕೆ ಹೋಗೋದಿಲ್ಲ, ಅದೇ ನೀರನ್ನ ಇದರೊಳಗಡೆ ಸೇರಿಸಿ ಮಿಕ್ಸ್ ಮಾಡ್ತೀನಿ. ಆಮೇಲೆ ಒಂದು ಅರ್ಧ ಲೋಟದಷ್ಟು ನಾನಿಲ್ಲಿ ಮೊಸರನ್ನು ಕೂಡ ಹಾಕ್ತಾಯಿದ್ದೀನಿ, ಏಕೆಂದರೆ ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತೇಳಿ. ಆಮೇಲೆ ನನಗೆ ಉಪ್ಪು ಸಪ್ಪೆ ಸ್ವಲ್ಪ ಏನಾದರೂ ಕಡಿಮೆ ಅನಿಸಿದ್ರೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸಿ ಒಂದು 10 ನಿಮಿಷ ಹಂಗೇನೆ ಕುದಿಸ್ಕೊಂಡ್ರೆ ಸಾಕಾಗುತ್ತೆ.
ಇನ್ನು ಮಟನ್ ಕರಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಹಾಗೆ ಅದರ ಜೊತೆ ಬಿಸಿ ಬಿಸಿ ಮುದ್ದೆ ಕೂಡ ಚೆನ್ನಾಗಿ ಊಟ ಅಂತೂ ಮುಗೀತು. ಹಾಗೆ ಸಾಯಂಕಾಲ ಕೂಡ ಆಗಿತ್ತು, ಕಾಫಿ ಏನು ಮಾಡ್ಕೊಂಡಿರಲಿಲ್ಲ. ಹಾಗೆ ಪೂಜೆಗೆ ಲಕ್ಷ್ಮೀ ಪೂಜೆಯಲ್ಲಿ ಅಂತ ತಂದಿದ್ದ ಹಣ್ಣುಗಳೆಲ್ಲ ಹಾಗೆ ಉಳ್ಕೊಂಡಿದ್ದು, ಅದನ್ನು ಮಕ್ಕಳಂತೂ ಅಷ್ಟಾಗಿ ಹಣ್ಣುಗಳು ತಿನ್ನೋದಿಲ್ಲ ಅಂತ ಹೇಳಿದೆ ಕೂಡ ನಿಮಗೆ. ಅದಕ್ಕೆ ಸ್ವಲ್ಪ ಫ್ರೂಟ್ ಕಸ್ಟರ್ಡ್ ಮಾಡೋಣ ಅಂತೇಳಿ ಅದನ್ನೇ ಮಾಡ್ತಾಯಿದ್ದೆ. ಈ ಥರ ಏನಾದರೂ ಸ್ವಲ್ಪ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಏಕೆಂದರೆ ಅವ್ರ ಕಣ್ಣಿಗೆ ಅಟ್ರಾಕ್ಟಿವ್ ಆಗಿ ಒಂಥರ ಚೆನ್ನಾಗಿ ಕಾಣಿಸುತ್ತಲ್ವ, ಅದಕ್ಕೋಸ್ಕರ ತಿಂತಾರೆ. ಬರೀ ಹಣ್ಣುಗಳನ್ನ ಹಾಗೆ ಕೊಟ್ಟರೆ ಅವ್ರು ಅಷ್ಟೊಂದು ತಿನ್ನೋಕೆ ಹೋಗೋದಿಲ್ಲ, ಬಿಸಾಡ್ತಾರೆ. ಅದಕ್ಕೋಸ್ಕರ ಅದನ್ನೇ ಮಾಡ್ತಾಯಿದ್ದೆ. ನಾನಿಲ್ಲಿ ಸ್ವಲ್ಪ ಬಾಳೆಹಣ್ಣು, ಸ್ವಲ್ಪ ಆಪಲ್ಲು ಮತ್ತು ಮರಸೇಬು ಹಾಗೆ ದಾಳಿಂಬೆ ಕೂಡ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಗೆ ಯಾವ ಫ್ರೂಟ್ ಇಷ್ಟನೋ ಅಥವಾ ಯಾವ ಫ್ರೂಟ್ ಇರುತ್ತೋ ಅದನ್ನೆಲ್ಲ ಹಾಕಿ ಮಾಡಿದ್ರು ಕೂಡ ಚೆನ್ನಾಗೇ ಆಗುತ್ತೆ ಕಸ್ಟರ್ಡು, ಯಾವುದೇ ರೀತಿ ಟೇಸ್ಟ್ ವ್ಯತ್ಯಾಸ ಆಗೋದಿಲ್ಲ.
ಇನ್ನು ಈ ಕಸ್ಟರ್ಡ್ ಎಲ್ಲ ಮಾಡಿದ ನಂತರ ನಾವು ಬಿಸಿಲೇ ತಿನ್ನೋದ್ರಿಂದ ಅಷ್ಟೊಂದು ಟೇಸ್ಟ್ ಸಿಗೋದಿಲ್ಲ ನಮಗೆ. 1 ಅವರ್ ಆದರೂ ನಾವು ಫ್ರಿಡ್ಜಲ್ಲಿ ಇಟ್ಬಿಟ್ಟು ನಂತರ ನಾವು ಈಚೆ ತೆಗೆದು ತಿನ್ನೋದ್ರಿಂದ ಕೋಲ್ಡಾಗಿರುತ್ತೆ, ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿರುತ್ತೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ನೋಡಿ ಅಂತ ಹೇಳ್ತಾ, ಮತ್ತು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.